ಎಸ್, ಬಿಗ್ ಬಾಸ್ ಶೋಗೂ ಈಗಾಗಲೇ IT ಬಿಸಿ ತಟ್ಟಿದೆ ಅಂತಾನೆ ಹೇಳಬಹುದು. ನಾಳೆ ವಾರದ ಕಥೆ ಕಿಚ್ಚನ ಜೊತೆ ಏನು ಶೋ ಪ್ರಸಾರವಾಗುವಂತಹ ಅನುಮಾನ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಸಂಜೆ ವೇಳೆಗೆ ಏನು IT ಅಧಿಕಾರಿಗಳು ಪರಿಶೀಲನೆ ಮುಗಿಯದಿದ್ರೆ, ಏನು ಅವರ ಒಂದು ಪರಿಶೀಲನೆ ಮುಗಿಯದಿದ್ರೆ ಶೂಟಿಂಗ್ ಸಾಧ್ಯವಿಲ್ಲ ಅಂತ ಹೇಳಲಾಗ್ತಾ ಇದೆ. ವಾರದ ಕಥೆ ಕಿಚ್ಚನ ಜೊತೆ ಶೂಟಿಂಗ್ಗೆ ಹೋಗ್ತಾರಾ ಹಾಗಾದ್ರೆ ಸುದೀಪ್? ಪ್ರತಿ ಶುಕ್ರವಾರ ಶನಿವಾರ ಅವರು ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾ ಇದ್ರು. ಬಿಗ್ ಬಾಸ್ ಶೂಟಿಂಗ್ಗೆ ಹೋಗಲು ಈಗ IT ಅಧಿಕಾರಿಗಳು ಅನುಮತಿಯನ್ನ ಕೊಡ್ತಾರಾ, ಕಾದು ನೋಡ್ಬೇಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ಸಂಜಯ್, IT ದಾಳಿ ಬಿಸಿಯಿಂದಾಗಿ ಶೂಟಿಂಗ್ಗೆ ಹೋಗ್ತಾರಾ ಸುದೀಪ್?
ನಮ್ರತ, ಏನಂತಂದ್ರೆ ಏನು ಈಗ IT ಅಧಿಕಾರಿಗಳು ಸುದೀಪ್ ಅವರ ಮನೆಯಲ್ಲಿ ಆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸೊ ಅದು ದಾಳಿ ಇಷ್ಟೊತ್ತಿಗೆ ಮುಗಿಯುತ್ತೆ ಅಥವಾ ಈ ಕ್ಷಣದವರೆಗೂ ಆ ದಾಳಿ ನಡೆಸಿರ್ತಕ್ಕಂಥ ಅಧಿಕಾರಿಗಳು ಯಾವುದೇ ರೀತಿಯ ಮಾಹಿತಿ IT ಅಧಿಕಾರಿಗಳಿಂದ ಸಿಗಲ್ಲ. ಒಂದು ವೇಳೆ ಸುದೀಪ್ ಅವ್ರೇನಾದ್ರು ಬಿಗ್ ಬಾಸ್ ಒಂದು ಶೂಟಿಂಗ್ ಹೋಗ್ಬೇಕು ಅಂತಕ್ಕಂಥ ಏನಾದ್ರು ಪರ್ಮಿಷನ್ ಅನ್ನ ಕೇಳಿದ್ರೆ IT ಅಧಿಕಾರಿಗಳು ಕೊಡ್ತಾರ ಅಂತಕ್ಕಂಥದ್ದೇ ಈಗ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಒಂದು ಸಾರಿ ಮನೆ ಒಳಗಡೆ IT ಅಧಿಕಾರಿಗಳು ಬಂದ ನಂತರ ಎಲ್ಲೇ ಹೋಗ್ಬೇಕಾದ್ರೂ ಪರ್ಮಿಷನ್ ತಗೋಬೇಕಾಗುತ್ತೆ. ಈಗ ಪರ್ಮಿಷನ್ ಕೊಟ್ರೆ ಅವರು ನಾಳೆ ಶೂಟಿಂಗ್ ಹೋಗ್ಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು. ಇಲ್ಲ ಅಂತ ಅಂದ್ರೆ ಏನು ಬಿಗ್ ಬಾಸ್ ಶೂಟಿಂಗ್ಗೆ ಸುದೀಪ್ ಅವರು ಹೋಗೋಕೆ ಸಾಧ್ಯ ಆಗಲ್ಲ. ಸದ್ಯ ಇನ್ನೂ ಟೈಮ್ ಇದೆ. ಯಾಕಂತಂದ್ರೆ ಈಗ 2 ಗಂಟೆ ಆಗಿರ್ತಕ್ಕಂಥದ್ದು. ಸೊ 4 ಗಂಟೆವರೆಗೂ ಸಹ ಶೂಟಿಂಗ್ ಹೋಗೋ ಟೈಮ್ ಇದೆ. ಯಾಕಂದ್ರೆ ಇಂದು ಸಂಜೆ ಹೋಗಿ ಶೂಟ್ ಮಾಡ್ತಾರೆ ಅಥವಾ ನಾಳೆ ಬೆಳಿಗ್ಗೆನೂ ಸಹ ಶೂಟಿಂಗ್ ಮಾಡ್ತಕ್ಕಂಥದ್ದು ಬಿಗ್ ಬಾಸ್ ವಿಚಾರವಾಗಿ. ಆದ್ರೆ ಏನಂತಂದ್ರೆ ಹೀಗಾಗಿಯೇ ಸುದೀಪ್ ಅವರು ಇಂದು ಬೆಳಿಗ್ಗೆ IT ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು, ಸಾಧ್ಯವಾದಷ್ಟು ಬೇಗ ಮುಗಿಸ್ಕೊಳ್ಳಿ ಸಾಧ್ಯವಾದ್ರೆ, ಯಾಕಂತಂದ್ರೆ ನಾನು ನಿಮ್ಗೆ ಏನೆಲ್ಲ ಸಂಪೂರ್ಣವಾದ ಸಹಕಾರವನ್ನು ಬೇಕು ಆ ಸಹಕಾರವನ್ನು ಕೊಡ್ತೀನಿ ಅಂತ ಈ ಬೆಳಿಗ್ಗೆನೆ ಸಹ IT ಅಧಿಕಾರಿಗಳ ಜೊತೆ ಸುದೀಪ್ ಅವರು ಕೇಳ್ಕೊಂಡಿದ್ರು. ಸೊ ಈಗ ಏನಾಗುತ್ತೆ ಅಂತದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಸುದೀಪ್ ಅವರು ಹೋದ್ರೆ ಇವತ್ತು ಸಂಜೆ 4 ಗಂಟೆಗೆ ಹೋಗ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಾಳೆನೂ ಸಹ ಶೂಟಿಂಗ್ ಮಾಡುವ ಸಾಧ್ಯತೆಗಳಿದೆ. ಇಲ್ಲ ಅಂತಂದ್ರೆ ಶೂಟಿಂಗ್ ಸ್ಥಗಿತಗೊಳ್ಳುವ ಸಾಧ್ಯತೆಯೂ ಸಹ ಇರ್ತಕ್ಕಂಥದ್ದು. ನಮ್ರತಾ.
ಓಕೆ, ಒಂದ್ ವೇಳೆ ಪರ್ಮಿಷನ್ ಕೊಟ್ರೆ ಏನೋ ಸರಿ, ಒಂದ್ ವೇಳೆ ಪರ್ಮಿಷನ್ ಕೊಡ್ತಿದ್ರೆ ಬಿಗ್ ಬಾಸ್ ಶೋ ಕತೆ ಏನಾಗಬಹುದು ಸಂಜಯ್? ನಿಮಗೆ ಬಂದಿರೋ ಮಾಹಿತಿ ಪ್ರಕಾರ ಏನು ಅಂತ?
ಅಲ್ಲ, ಬಿಗ್ ಬಾಸ್ ಯಾಕಂತಂದ್ರೆ ಸುದೀಪ್ ಅವರೇ ಅದನ್ನ ನಡ್ಸ್ಕೊಡ್ತಾ ಇರೋದ್ರಿಂದ ಅವರೇ ಮುಖ್ಯವಾಗಿರ್ಬೇಕಾಗಿರ್ತಕ್ಕಂಥದ್ದು. ಆ ರೋಲನ್ನ ಬೇರೆಯವರು ಮಾಡ್ಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಸೊ ಅದನ್ನ ಏನ್ ಮಾಡ್ತಾರೆ ಅಥವಾ ಸುದೀಪ್ ಅವ್ರು ಹೋಗ್ದಿದ್ರೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ಬಿಗ್ ಬಾಸ್ ಏನು ನಡೆಸ್ತಾ ಇದ್ರೆ ಆ ಒಂದು ಮ್ಯಾನೇಜ್ಮೆಂಟ್ ಅವರು ಅದನ್ನ ಸ್ಪಷ್ಟೀಕರಣ ಕೊಡ್ಬೇಕಾಗುತ್ತೆ. ಸ್ಪಷ್ಟ ಅಂದ್ರೆ ಏನ್ ನಿಲುವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಒಂದು ವೇಳೆ ಸುದೀಪ್ ಅವರು ಏನಾದ್ರು IT ದಾಳಿ ಮಧ್ಯದಲ್ಲಿ ಶೂಟಿಂಗ್ ಹೋಗ್ ಬಂದ್ರೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಶೂಟಿಂಗ್ ಏನೋ ಹೋಗದೆ ಹೋದ್ರೆ ಆಗ ನಿಜಕ್ಕೂ ಸಹ ಬಿಗ್ ಬಾಸ್ಗೆ ತೊಂದರೆ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆವಾಗ ಬೇರೆ ಪರ್ಯಾಯ ವ್ಯವಸ್ಥೆನ ಏನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಅದನ್ನ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಏನಾದ್ರು ಸುದೀಪ್ ಅವ್ರು ಇಲ್ಲ ಅಂತಂದ್ರೆ ಆ ಜಾಗವನ್ನ ಬೇರೆಯವರಂತೂ ಫಿಲ್ ಮಾಡಕ್ಕಾಗಲ್ಲ. ಸೊ ಆಗ ಇದೇ ಒಂದು IT ದಾಳಿ ಆಗಿದೆ. ಹೀಗಾಗಿ ಕಾರಣಾಂತರಗಳಿಂದ ಮುಂದೂಡುವ ಸಾಧ್ಯತೆಗಳು ಸಹ ಇದೆ ಅಂತ ಹೇಳಲಾಗ್ತಾ ಇದೆ. ನಮ್ರತಾ.
ಓಕೆ, ಧನ್ಯವಾದ ಸಂಜಯ್ ತಮ್ಮೆಲ್ಲ ಮಾಹಿತಿಗೆ.